Welcome to Wishful Aduge Mane.
Welcome to wishful Aduge Mane.
ಇವತ್ತು ನೋಡೋ ಆಶೆ, ನಾವು ಸಬ್ಬಕ್ಕಿಯಿಂದ ಇವಾಗ ನವರಾತ್ರಿ ಬರುತ್ತಲ್ಲ, ಸೊ ಇವಾಗ ನಾವು ಸಬ್ಬಕ್ಕಿಯಿಂದ ಮಹಾರಾಷ್ಟ್ರದ್ದು ಸಬ್ಬಕ್ಕಿ ರೆಸಿಪೀಸ್ಗಳು ಭಾರಿ ಫೇಮಸ್ ಇದ್ದಾವೆ.
ಹ್ಞೂ ಹ್ಞೂ
ಬಟ್ ಇಲ್ಲಂದರೆ ನಾವು ಇವಾಗ ಈ 1 ಕಪ್ಪದಷ್ಟು ನಾನು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಸೊ ಇವಾಗ ಈ ಸಬ್ಬಕ್ಕಿನ ನಾವು ಒಂದು ಸರ್ತಿ ತೊಳ್ಕೊಂಡು ಬರೋಣ. ಒಬ್ಬೊಬ್ಬರು ಸಬ್ಬಕ್ಕಿ ಹೇಗೆ ನೆನೆಸೋದು, ಯಾವ ಥರ ನೆನೆಸೋದು ಅಂತ ಸುಮಾರು ಸಲ ನಂಗೆ ಕೇಳ್ತಾರೆ.
ಓಕೆ.
ಹಾಗಾಗಿ ಇದನ್ನು ಇವಾಗ ಒಂದೇ ಸರ್ತಿ ವಾಶ್ ಮಾಡಿಬಿಟ್ಟು ಇನ್ಸ್ಟಂಟಾಗಿ ನಾವು ಇದನ್ನು ನೀರನ್ನು ತಗೊಂಡ್ಬಿಡೋಣ.
ಹ್ಞೂ
ಸೊ ನೋಡಿ, ಇವಾಗ ಇದು ಸಬ್ಬಕ್ಕಿನ ನಾವು ತೊಳೆದ್ಬಿಟ್ಟು ನೀರನ್ನು ಫುಲ್ಲಾಗಿ ತಕ್ಕೊಂಡ್ಬಿಟ್ಟಿದ್ದೀವಿ. ಇದ್ರೊಳಗಡೆ ಒಂದು ಸ್ವಲ್ಪ ನೀರನ್ನು ಇವಾಗ ಹಾಕ್ಕೊಳ್ಳೋಣ. ಸಬ್ಬಕ್ಕಿನ ನೆನೆಸ್ಬೇಕಾದ್ರೆ ನಿಮ್ಮದು ಸಬ್ಬಕ್ಕಿ ಮೇಲ್ಗಡೆ ಒಂದಿಷ್ಟು ನೀರನ್ನು ನಿಂತಿರಬೇಕು. ನೋಡಿ, ಕೆಳಗಡೆ ತಳ ಹತ್ತುತ್ತಲ್ಲ, ಇಟ್ಬಿಟ್ಟು ಈ ಫಿಂಗರಷ್ಟು ಇಷ್ಟು ನೀರನ್ನು ನಾವು ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಈ ಸಬ್ಬಕ್ಕಿನ ಆಶ ಮೇಲ್ಗಡೆ ಮುಚ್ಚಿಬಿಟ್ಟು ನಾವು 7ರಿಂದ 8 ಅವರ್ ಇದನ್ನು ನೆನೆ ಹಾಕಬೇಕು.
ಹಾಂ, ಎಷ್ಟು ಅವರ್ ನೆನೆಸ್ಬೇಕು? ಹ್ಞೂ ಹ್ಞೂ
ನೆನೆ ಹಾಕೋಣ ತುಂಬ ಚೆನ್ನಾಗಿ ಅರಳುತ್ತೆ ಅದು. ಸೊ ನಮ್ಮ ಸಬ್ಬಕ್ಕಿದ ರೆಸಿಪಿ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಇದು ಸಬ್ಬಕ್ಕಿ ನೆಂದ ಮೇಲೆ ನೋಡೋಣ. ನೋಡಿ, ಇದು 7 ಅವರ್ ನೆಂದಿದೆ ಸಬ್ಬಕ್ಕಿ, ತುಂಬ ಚೆನ್ನಾಗಿ ನೆಂದಿದೆ. ಇಲ್ಲಿ ತೋರಿಸ್ತೀನಿ ನೋಡಿ, ಹಿಂಗೆ ಪ್ರೆಸ್ ಮಾಡಿದರೆ ಸ್ಮ್ಯಾಶ್ ಆಗ್ತಾಯಿದೆ, ಇಷ್ಟು ಚೆನ್ನಾಗಿ ನೆಂದಿದೆ. ಸಬ್ಬಕ್ಕಿಂದ ನೀವು ಯಾವುದೇ ರೆಸಿಪಿ ಮಾಡಬೇಕಂದ್ರೆ ಸಬ್ಬಕ್ಕಿನ ಇದೇ ಥರ ನೆನೆಸ್ಕೋಬೇಕು.
ಹಾಂ ಹಾಂ ಹಾಂ
ಜಾಸ್ತಿನೂ ನೀರಿರಬಾರ್ದು, ಕಡಿಮೆನೂ ಇರಬಾರ್ದು. ಕಡಿಮೆ ಇದ್ದರೆ ಏನಾಗುತ್ತಂದರೆ ಹಾಳಾಗುತ್ತೆ.
ಹಾಂ.
ಸೊ ನೀಟಾಗಿ ಇದು ನೆಂದಿರಂಗಿಲ್ಲ ಸಬ್ಬಕ್ಕಿ, ಅದೇ ಥರನೇ ಮಾಡಬೇಕು.
ಈಗ ನಾವು ಸ್ವೀಟ್ ಮಾಡಬೇಕು ಅಂದರೆ ಆಗಲೂ ಓಕೆ.
ಸೊ ನೋಡಿ, ಇವಾಗ ಇದನ್ನು ಒಂದು 5 ನಿಮಿಷ ಪಕ್ಕಕ್ಕಿಟ್ಟು ಏನು ಮಾಡೋದು ನೆಕ್ಸ್ಟ್ ಅಂತ ನೋಡೋಣ. ಸೊ ನೋಡೋಶ, ಇಲ್ಲೊಂದು ಮಿಕ್ಸಿ ಜಾರಲ್ಲಿ ನಾನು ಹುರಿದಿರೋದು ಕಡಲೆ ಬೀಜನ ತೊಗೊಂಡಿದ್ದೀನಿ. ಒಂದು ಹಿಡಿ ಇದೆ ಅಷ್ಟೇ ಕಡಲೆ ಬೀಜ ಸಾಕು.
ಒಂದು ಇಡೀ ಸಾಕಾಗತ್ತಾ? ಹುರಿದೇ ತಗೋಬೇಕು.
ಯಾಕಂದರೆ ಹೌದು, 1 ಕಪ್ ಸಬ್ಬಕ್ಕಿಗೆ 1 ಹಿಡಿ ನಾವಿಲ್ಲಿ ಕಡಲೆ ಬೀಜನ ಹುರಿದು ಬಿಟ್ಟು ತೊಗೊಂಡಿರೋದು.
ಹ್ಞೂ ಹ್ಞೂ
ಹುರಿದೇ ತಗೊಳ್ಳಿ, ಯಾಕಂದರೆ ಇದ್ರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ಇಲ್ಲಿ ನಾನು 4 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಖಾರ ನೋಡಿ ತಗೊಳ್ಳಿ. ಇದನ್ನು ನೀರು ಹಾಕದೇನೆ ತರಿ ತರಿಯಾಗಿ ರುಬ್ಕೊಂಡು ಬರಬೇಕು.
ಓಕೆ.
ಸೊ ನೋಡಿ, ಇದನ್ನು ನೀರು ಹಾಕದೆ ಈ ಥರ ನಾವು ರುಬ್ಕೊಂಡು ಬರಬೇಕು ಸ್ವಲ್ಪ.
ನೋಡಿ, ಇಲ್ಲಿ ಸಣ್ಣದಾಗಿ ರುಬ್ಬಿಲ್ಲ, ತರಿ ತರಿಯಾಗಿ ರುಬ್ಬಿದೆ.
ಹೌದು. ಸೊ ಇವಾಗ ಇದನ್ನು ನಾವು ಇವಾಗ ನೆನೆಸಿಟ್ಟಿರೋ ಸಬ್ಬಕ್ಕಿ ಒಳಗಡೆ ಸೇರಿಸ್ಕೋಬೇಕು. ಸೊ ನೋಡಿ, ನಾವು ರುಬ್ಕೊಂಡು ಬಂದಿರೋದು ಕಡಲೆ ಬೀಜ ಮತ್ತು ಹಸಿಮೆಣಸಿನ್ಕಾಯಿನ ಇದ್ರ ಒಳಗಡೆ ಹಾಕ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ನಾನು ಅರ್ಧ ಸ್ಪೂನಷ್ಟು ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀನಿ. ಇದು ಬ್ರೌನ್ ಶುಗರ್ ಇದೆ, ನೀವು ಬೇಕಂದರೆ ನಾರ್ಮಲ್ ಶುಗರನ್ನು ಹಾಕ್ಕೋಬೋದು. ಅದ್ರ ಜೊತೆ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪು ನೀವು ಉಪವಾಸಕ್ಕೆ, ಫಾಸ್ಟಿಂಗಕ್ಕೆ ಯಾವ್ದು ತಿಂತೀರಾ ಆ ಉಪ್ಪನ್ನು ಇಲ್ಲಿ ಬಳಸ್ಕೊಳ್ಳಿ. ಇದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ನಿಮಗೆ ಫಾಸ್ಟಿಂಗಕ್ಕೆ ನಡೆಯಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಉಪವಾಸಕ್ಕೆ ಮಾಡುವಾಗ ಕೊತ್ತಂಬರಿ ಸೊಪ್ಪು ಆಗಲ್ವಾ?
ಕೊತ್ತಂಬರಿ ಸೊಪ್ಪು ಕೆಲವೊಬ್ಬೊಬ್ಬರು ತಿಂತಾರೆ, ಕೆಲವೊಬ್ಬರು ತಿನ್ನಲ್ಲ.
ಹಾಂ ಹಾಂ ಹಾಂ
ಸೊ ಅವ್ರು ಯಾವ ಥರ ಫಾಸ್ಟಿಂಗ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೋಡಿ, ಇಲ್ಲಿ ನಾನು ಹಸಿ ಆಲೂಗಡ್ಡೆನ ಮೇಲ್ಗಡೆಯಿಂದ ಸಿಪ್ಪೆ ತೆಗೆದು ನೀರಿಗೆ ಹಾಕೊಂಡು ಇಟ್ಕೊಂಡಿದ್ದೆ, ಯಾಕಂದರೆ ಇದು ಕಪ್ಪಾಗಬಾರ್ದು ಅಂತೇಳಿ.
ಹೌದು.
ಸೊ ಇವಾಗ ಇದು ಹಸಿ ಆಲೂಗಡ್ಡೆನೇ ನಾವು ಇಲ್ಲಿ ತುರ್ಕೋಬೇಕು, ಕುದಿಸೋದೇನು ಬೇಕಾಗಿಲ್ಲ. ಅಕಸ್ಮಾತ್ ಎಮರ್ಜೆನ್ಸಿಗೆ ನಿಮ್ಮ ಹತ್ರ ಕುದ್ದಿರೋದಿದೆ ಅಂದ್ರೂ ಹಾಕೋಬೋದು, ಬಟ್ ಈ ರೆಸಿಪಿಗೆ ಹಸಿದು ಹಾಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಹಾಂ
ಸೊ ಇವಾಗ ನಾವು ಇದನ್ನು ತುರ್ಕೊಂಡು ಬರೋಣ.
ನೋಡಿ, ಇವಾಗ ಆಲೂಗಡ್ಡೆ ಎಲ್ಲದನ್ನು ತುರಿದು ಹಾಕೊಂಡಿದೆ ಅಲ್ಲ, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದಕ್ಕೆ ನೀರು ಹಾಕೋಬಾರ್ದು, ಹಾಗೇ ನಾವು ಹಿಟ್ಟು ಕಲಿಸ್ತೀವಲ್ಲ, ಜೋಳದ ಹಿಟ್ಟು ಗೋಧಿ ಹಿಟ್ಟು, ಅದೇ ಥರನೇ ಇದನ್ನು ಕಲಿಸ್ಬೇಕು.
ಹಾಂ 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 ಓ
ಬಟ್ ನೀರು ಹಾಕೋಬಾರ್ದು, ಯಾಕಂದರೆ ಆಲ್ರೆಡಿ ನಮ್ಮದು ಪೊಟ್ಯಾಟೊ ಒಳಗಡೆ ಒಂದು ಸ್ವಲ್ಪ ವಾಟರ್ ಕನ್ಸಿಸ್ಟೆನ್ಸಿ ಇರೋದ್ರಿಂದ ಅದಕ್ಕೆ ನೀರು ಬೇಕಾಗಿಲ್ಲ.
ಹ್ಞೂ
ಸಬ್ಬಕ್ಕಿನೂ ಕೂಡ ಚೆನ್ನಾಗಿ ನೆಂದಿರುತ್ತಲ್ಲ, ಸೊ ಹಾಗಾಗಿ ಇದು ನೀಟಾಗಿ ಮಿಕ್ಸ್ ಆಗುತ್ತೆ.
ಸಬ್ಬಕ್ಕಿ ಕೂಡ ಸಾಫ್ಟಾಗಿರುತ್ತೆ.
ಸೊ ನೋಡಿ, ಈ ಥರ ಕಲಿಸ್ಕೊಂಡು ಬರಬೇಕು. ಸ್ವಲ್ಪ ನೀರು ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದು ಬಂದಿದೆ. ಇವಾಗ ಇದ್ರದ್ದೊಂದು ಚಿಕ್ಕದಾಗಿ ನಾವು ಈ ಥರ ಉಂಡೆನ ಮಾಡಿಕೊಂಡು ಕೈಯಲ್ಲಿ, ಎಣ್ಣೆನೂ ಬೇಡ ಏನೂ ಬೇಡ, ಕೈಗೆ ಇದು ಅಂಟ್ಕೊಳ್ಳೋದು ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ನಿಮಗೆ ಯಾವ ಸೈಜಲ್ಲಿ ಬೇಕು, ಯಾವ ಶೇಪಲ್ಲಿ ಬೇಕು ಅದನ್ನ ಥರ ನೀವು ಇದನ್ನು ತಟ್ಕೋಬೋದು. ಸೊ ನೋಡಿ, ಇದೇ ಥರ ನಾನು ಎಲ್ಲದನ್ನು ಮಾಡ್ಕೊಂಡು ಬರ್ತೀನಿ. ಸೊ ನೋಡಿ, ಎಲ್ಲದನ್ನು ನಾನು ಈ ಥರ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾವು ಇದಕ್ಕೇನು ಡೀಪ್ ಫ್ರೈ ಮಾಡ್ಬೇಕಂತೇನಿಲ್ಲ ಆಶಾ.
ಹಾಂ
ಸೊ ಇವಾಗ ನಾವು ಇದನ್ನು ಏನು ಮಾಡೋಣ ಅಂದರೆ ಶಾಲೋ ಫ್ರೈನ ಮಾಡ್ಕೊಳ್ಳೋಣ.
ಓಕೆ.
ಇಲ್ಲಿ ನಾನೊಂದು ತೆವೆನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ ಹೈ ಫ್ಲೇಮಲ್ಲಿ.
ಹ್ಞೂ
ತೆವೆ ಚೆನ್ನಾಗಿ ಬಿಸಿ ಆದ ನಂತರ ಇದ್ರ ಒಳಗಡೆ ನಾವು ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಇವಾಗ ನಾವು ಮಾಡ್ಕೊಂಡು ಇಟ್ಕೊಂಡಿರುವಂಥ ಚಿಕ್ಕ ಚಿಕ್ಕದಾಗಿ ಕಟ್ಲೆಟನ್ನು ಹಾಕ್ಕೊಳ್ಳೋಣ.
ಇದು ಸಂಜೆ ಮಕ್ಕಳು ಸ್ಕೂಲಿಂದ ಬಂದಾಗ ಕೂಡ ಮಾಡ್ಕೊಡ್ಬೋದು.
ಹೌದು, ಇವನ್ ಇದಕ್ಕೆ ಕ್ಯಾರೆಟು ತುರಿದು ಹಾಕೋಬೋದು.
ಹಾಂ ಹಾಂ
ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ನಮ್ಗೆ ಸ್ವಲ್ಪನೂ ಎಣ್ಣೆನೇ ಬೇಡ ಅಂದ್ರೂ ಈ ರೆಸಿಪಿನ ನೀವು ನಾನ್ ಸ್ಟಿಕ್ ತವೆ ಒಳಗಡೆ ಅಥವಾ ಓವನಲ್ಲಿ ಮಾಡ್ಕೋಬೋದು.
ಓವನಲ್ಲಿ ಮಾಡ್ಕೊಬೋದಾ? ಹಾಂ ಹಾಂ
ಹೌದು. ಸೊ ಸಬ್ಬಕ್ಕಿನ ನೆನೆ ಹಾಕದೆ ನಾವು ಇನ್ಸ್ಟಂಟಾಗಿ ದಿಢೀರಂತ ಸಬ್ಬಕ್ಕಿದು ಒಂದು ಹೊಸ ರೆಸಿಪಿನ ಮಾಡೋಣ. ಮಹಾರಾಷ್ಟ್ರಿಯನ್ ಸ್ಪೆಷಲ್ ಮತ್ತು ಯೂನಿಕ್ ರೆಸಿಪಿ ಇದು.
ಹ್ಞೂ ಹ್ಞೂ
ಇವಾಗ ಇದ್ರೊಳಗಡೆ ನಾವು ಮಾಡ್ಕೊಂಡು ಇಟ್ಕೊಂಡಿರುವಂಥ ಕಟ್ಲೆಟನ್ನು ಹಾಕೊಳ್ಳೋಣ. ತುಂಬ ಡಿಫ್ರೆಂಟ್ ರೆಸಿಪಿ ಇದೆ, ತುಂಬ ಯುನೀಕ್ ರೆಸಿಪಿ ಇದೆ. ಫ್ಲೇಮನ್ನು ಲೋ ಮಾಡಿಕೊಂಡು ಇವಾಗ ನಾವು ಇದನ್ನು ತಕ್ಕೊಳ್ಳೋಣ. ಸೊ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ, ಅನ್ಸುತ್ತಾ ಇದು ನಾವು ಸಬ್ಬಕ್ಕಿ.
ಹೌದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸಬ್ಬಕ್ಕಿ ಏನು ಮಾಡಿದ್ದೀವಿ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿದೆ.
ಸೊ ನೋಡಿ, ಇದು ಹೈ ಫ್ಲೇಮಲ್ಲಿ ಮೇಲ್ಗಡೆ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಆವಾಗ ನಾವು ಇದನ್ನು ತಿರುಗಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡು.
ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಬೇಕಲ್ವಾ?
ಹೌದು ಹೌದು,
ಹೈ ಫ್ಲೇಮಲ್ಲೇ. ಹ್ಞೂ
ಕ್ರಿಸ್ಪಿನೂ ಆಗುತ್ತೆ, ಸಾಫ್ಟು ಆಗುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಇವನ್ ನಾವು ಸಬ್ಬಕ್ಕಿ ವಡ ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ಎಣ್ಣೆ ಜಾಸ್ತಿ ತಗೊಳುತ್ತೆ.
ಹಾಂ ಹಾಂ ಹೌದು.
ಬಟ್ ನೀವು ಈ ಥರ ಫ್ರೈ ಮಾಡಿದ್ರು ಇದಕ್ಕೇನು ಜಾಸ್ತಿ ಎಣ್ಣೆನೂ ತಗೊಳ್ಳಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿ ಬರುತ್ತೆ.
ಹ್ಞೂ ಹ್ಞೂ
ಸೊ ನೋಡಿ, ಇದು ಎರಡು ಸೈಡು ತುಂಬ ಚೆನ್ನಾಗಿ ಬೇಯ್ದಿದೆ.
ಎರಡು ಸೈಡು ನೀಟಾಗಿ ಬೇಯಿಸ್ಕೊಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಇವಾಗ ನಾವು ಫ್ಲೇಮನ್ನು ಆಫ್ ಮಾಡೋಣ. ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇದನ್ನು ನಾವು ಎದ್ರ ಜೊತೆ ತಿನ್ನೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಥಾಲಿಪೀಠ ರೆಸಿಪಿ ರೆಡಿಯಾಗಿದೆ.
ಸಬ್ಬಕ್ಕಿ ತಾಲಿಪಟ್ಟಿ,
ಸಬ್ಬಕ್ಕಿ ಥಾಲಿಪೀಠ, ಸಬ್ಬಕ್ಕಿ ಕಟ್ಲೆಟು, ನೀವು ಏನು ಬೇಕಾದರೂ ಇದಕ್ಕೆ ಹೆಸರು ಕೊಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಬೇಗ ಆಗುತ್ತೆ, ದಿಢೀರಂತ ಆಗುತ್ತೆ. 5 ನಿಮಿಷದಲ್ಲಿ ಆಗುವಂಥ ರೆಸಿಪಿ.
ಹೌದು.
ಸಬ್ಬಕ್ಕಿ ನೆಂದಿದ್ರೆ 5 ನಿಮಿಷ.
ಆಯ್ತು.
ಸೊ ನೈಟಿಗೆ ನೀವು ಮನಗಬೇಕಾದ್ರೆ ಸಬ್ಬಕ್ಕಿನ ನೆನೆಸ್ಬಿಟ್ಟು ಬೆಳಗ್ಗೆನೂ ನೀವು ಇದನ್ನು ಮಾಡ್ಕೋಬೋದು.
ಹಾಂ ಹಾಂ
ಸೊ ಇವಾಗ ನಾವು ಇದ್ರ ಜೊತೆ ಮೊಸರನ್ನು ಸರ್ವ್ ಮಾಡೋಣ. ಇದು ಮೊಸರು ಮತ್ತು ಸಬ್ಬಕ್ಕಿದು ಈ ಕಟ್ಲೆಟು ಪರ್ಫೆಕ್ಟ್ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಇಲ್ಲ ಮೊಸರು ತಿನ್ನಲ್ಲ ನಾವು ಅಂದರೆ ನೀವು ಕೆಚಪ್ ಜೊತೆ ಪುದೀನ ಚಟ್ನಿ ಜೊತೆನೂ ತಿನ್ಕೋಬೋದು, ಇಲ್ಲ ಅಂದರೆ ಕಾಯಿ ಚಟ್ನಿ ಜೊತೆನೂ ತಿನ್ಕೋಬೋದು.
ಹೌದು. ಹ್ಞೂ ಹ್ಞೂ
ಸೊ ಎಷ್ಟು ಚೆನ್ನಾಗಾಗಿದೆ ಅಂದರೆ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ತುಂಬ ಬಿಸಿ ಇದೆ, ಕೈ ಸುಡ್ತಾ ಇದೆ ನೋಡಿ.
ನೋಡಿ, ಒಳಗಡೆ ಕೂಡ ನೀಟಾಗಿ ಬೆಂದಿದೆ.
ನೋಡಶ, ತುಂಬ ಬಿಸಿ ಇದೆ. ಎಷ್ಟು ಚೆನ್ನಾಗಿ, ಎಷ್ಟು ಸಾಫ್ಟಾಗಿದೆ.
ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿದೆ.
ಮೊಸರು ಜೊತೆ ನೋಡು, ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಉಂಗೈದೈತೆ ನೋಡು ಅಶೆ ಇದು.
ಹೌದು, ಮೊಸರು ಜೊತೆನೂ ತುಂಬ ಚೆನ್ನಾಗಾಗಿದೆ. ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಹಾಗೆ ಕೂಡ ತಿನ್ಕೊಬೋದು.
ಹೌದು, ಇಲ್ಲಾಂದರೆ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಒರೆಸ್ಕೊಂಡು ತಿನ್ಕೋಬೋದು.
ಹೌದು.
ಸೊ ನಿಮಗೆ ಈ ಸಬ್ಬಕ್ಕಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ wishful aduge maneಗೆ. Thank you.
Thank you.